ಹಲೋ ಬಿಂದು, ಎಲ್ಲಿದ್ದೀಯಾ? ಹೊರಗಡೆ ಬಂದಿದ್ದೀಯಾ? ಹುಷಾರಾಗಿದ್ದೀಯಾ ತಾನೆ? ಆಗ್ಲಿಂದ ಕಾಲ್ ಮಾಡ್ತಾ ಇದ್ದೀನಿ, ತೆಗೀತಿಲ್ಲ, ಅದಕ್ಕೆ ಕೇಳಿದೆ. ಕಾಳಜಿಯಿಂದ ವಿಚಾರಿಸಿಕೊಂಡ ಅಮರನ ಪ್ರೀತಿಗೆ ಮನಸೋತಿದ್ದೆ. ಸುಳ್ಳು ಹೇಳಲು ಒಪ್ಪದೆ ನಾಲಿಗೆ ನಿಜವೇ ಹೇಳಿತ್ತು. ಹಾಂ, ಹುಷಾರಾಗಿದ್ದೀನಿ ಅಮರ್, ಹೊರಗಡೆ ಬಂದಿದ್ದೇನೆ. ವಿನೋದ್ನನ್ನು ಭೇಟಿಯಾಗೋದಿತ್ತು, ಇನ್ನೇನು ಅರ್ಧ ಗಂಟೆಯಲ್ಲಿ ಹೊರಟು ಬಿಡುತ್ತೇನೆ, ಬೇಗ ಮನೆಗೆ ಹೋಗು ಅಂದವನೇ ಅಮರ್ ಕಾಲ್ ಕಟ್ ಮಾಡಿದ್ದ. ಯಾಕೋ ವಿನೋದನ ಗೆಳೆಯರ ಜೊತೆಗೆ ಇದ್ದುದರಿಂದ ಮನಸ್ಸನ್ನು ಕೊರೆಯುತ್ತಿತ್ತು. ವಿಚಾರವನ್ನು ಕೇಳಲಾಗಲಿಲ್ಲ. ಅಲ್ಲಿಂದ ಹೊರಟು ಬಿಟ್ಟಿದ್ದೆ. ಬಾಯ್ ಅಮರ್. ಆ ದಿನ ಆಫೀಸಿಗೆ ಹೊರಟವನಿಗೆ ನಾನೇ ಮುಂದಾಗಿ ಬಾಯ್ ಹೇಳಿದ್ದೆ. ಎಂದಿನಂತೆ ತೀಕ್ಷ್ಣವಾಗಿ ನನ್ನನ್ನೇ ಅರೆಗಳಿಗೆ ದೃಷ್ಟಿಸಿದವನು ಯಾವುದೇ ಪ್ರತಿಕ್ರಿಯೆ ನೀಡದೆ ಹೊರಟಾಗ ಪೆಚ್ಚಾಗಿತ್ತು ಮನ. ಕಣ್ಣಾಲಿಗಳಲ್ಲಿ ತುಂಬಿದ ಕಣ್ಣೀರ ಹನಿಗಳು ಸದ್ದು ಮಾಡದೆ ಮೆಲ್ಲಗೆ ಧರೆಗುರುಳಿದ್ದವು. ಯಾಕೋ ಕಾಣೆ ಒಂಥರ ಕಸಿವಿಸಿ ಆಗತೊಡಗಿತು. ಎಂ ಬಿ ಬಿ ಎಸ್ ಮಾಡಿದ್ದರಿಂದ ಅಮರ್ ನನಗೆ ಬೇಕಾದ ವೃತ್ತಿಯನ್ನು ಆಯ್ದುಕೊಳ್ಳುವ ಸಂಪೂರ್ಣ ಸ್ವತಂತ್ರ ಕೊಟ್ಟಿದ್ದ. ಬದುಕಿನಲ್ಲಿ ನಾ ಬಯಸಿದ್ದು ಎಲ್ಲವೂ ಕೈಗೆಟಕಿ ಜೀವನ ತುಂಬ ಸುಂದರ ಅನಿಸಿದ್ದು ಸುಳ್ಳಲ್ಲ. ನಮ್ಮದೇ ಪ್ರೇಮಲೋಕದಲ್ಲಿ ಗಂಧರ್ವರನ್ನೇ ನಾಚಿಸುವಂತೆ ವಿವರಿಸಿದ್ದೆವು. ಆದರೆ ಈಗ ನೀರ ಮೇಲಿನ ಗುಳ್ಳೆಗಳಂತೆ ಸಂತಸದ ಕ್ಷಣಗಳೆಲ್ಲ ರಪ್ಪನೆ ಹೊಡೆದು ಹೋಗಿವೆ. ಬಯಸಿದ ರಾಗ ಹೊಮ್ಮದೆ ಬದುಕಲಿ ಅಪಶ್ರುತಿಯ ನಾದವೇಕೆ ಎಂದಿದೆ. ಯಾವುದೋ ಸವಿ ನೆನಪುಗಳು ರಾಗಗಳಾಗಿ ಕಾಡಿದಾಗ ಒದ್ದಾಡಿ ಹೋದೆ. ಇನ್ನೆಂದಿಗೂ ಮರಳಿ ಬರಲಾರವೇ ಕಳೆದು ಹೋದ ಸುಂದರ ಕ್ಷಣಗಳು. ದುಃಖ ಹುಕ್ಕಿ ಬಂದಿತು. ಅಮರ್, ಇತ್ತೀಚೆಗೆ ಯಾಕೆ ಹೀಗಾಡ್ತಿದ್ದೀಯಾ? ಏನಾಗಿದೆ ನಿಂಗೆ? ನಾನು ಮಾಡಿದ ತಪ್ಪಾದರೂ ಏನು? ಯಾವುದನ್ನು ಬಾಯಿ ಬಿಟ್ಟು ಹೇಳದೆ ಹಿಂಗ್ಯಾಕೆ ಮೌನದಲ್ಲಿಯೇ ಕೊಲ್ತಿದ್ದೀಯಾ ಅಂತ ಅದೆಷ್ಟು ಬಾರಿ ಕೇಳಿದರೂ ಉತ್ತರವಿಲ್ಲದ ಅವನದ್ದು ಅದೇ ಅಸಹನೀಯ ತೀಕ್ಷ್ಣ ನೋಟದ ಬಾಣ. ಸದ್ದಿಲ್ಲದೆ ನನ್ನೆದೆ ಹಿರಿಯುತ್ತಿತ್ತು. ಮದುವೆಯಾದರೆ ಬಿಂದುನೇ, ಇಲ್ಲದಿದ್ದರೆ ಅಜನ್ಮ ಬ್ರಹ್ಮಚಾರಿಯಾಗಿ ಉಳಿಯುವೆ ಅಂತ ಹೇಳಿ ಮದುವೆಯನ್ನು ವಿರೋಧಿಸಿದ ತನ್ನ ಹೆತ್ತವರನ್ನು ಹರಸಾಹಸದಿಂದ ಒಪ್ಪಿಸಿ ಮನಸಾರ ಇಷ್ಟಪಟ್ಟ ನನ್ನನ್ನು ಮದುವೆಯಾದವನು ಇವನೇನಾ? ಎಲ್ಲಿ ಕಳೆದು ಹೋದ ನನ್ನ ಅಮರ್? ಸೀಮೆಗಿಲ್ಲದ ಹೆಂಡತಿ ಅವನೊಬ್ಬನಿಗೆ ಇರೋದಾ ಅಂತ ಹಿಂದಿನಿಂದ ಹಾಡಿಕೊಂಡು ನಗುವ ಜನರ ಮಟ್ಟಿಗೆ ನನ್ನನ್ನು ತಲೆ ಮೇಲೆ ಹೊತ್ತು ಮೆರೆದಾಡುತ್ತಿದ್ದವನಿಗೆ ಇದ್ದಕ್ಕಿದ್ದ ಹಾಗೆ ಏನಾಯಿತು? ಎಂದಿನಂತೆ ಮುಖಕ್ಕೆ ಮುಖ ಕೊಟ್ಟು ಮಾತನಾಡುತ್ತಿಲ್ಲವೆಂಬ ಏಕೆ? ಚಿಂತೆಯ ತಾಪಕ್ಕೆ ನಾನು ನಲುಗಿ ಹೋಗುತ್ತಿದ್ದರೆ ಅದಕ್ಕೂ ತನಗೂ ಸಂಬಂಧವೇ ಇಲ್ಲದಂತೆ ವರ್ತಿಸುತ್ತಿದ್ದಾನೆ. ಆದರೆ ನಳನಡಿಸುತ್ತಿರುವ ದಾಂಪತ್ಯದ ಜೀವನ ಸೊರಗಿ ಒಣಗಿ ಬರಡಾಗುತ್ತಿದ್ದರೆ ಪ್ರೀತಿಯ ಸವಿಯುಂಡ ಜೀವ ಈ ದಿವ್ಯ ನಿರ್ಲಕ್ಷ್ಯಕ್ಕೆ ಕಾರಣ ಹುಡುಕದೆ ಸುಮ್ಮನಿದ್ದಿತೆ. ಜೊತೆಯಾಗಿ ಕಳೆದ ಆ ಸುಂದರ ಸರಸ ಸಲ್ಲಾಪದ ಸವಿಗಳಿಗೆ ಎಲ್ಲ ಕನಸೇನೋ ಎಂಬಂತೆ ಭಾಸವಾಗುತ್ತಿದೆ. ಇದೆಲ್ಲ ಶುರುವಾಗಿದ್ದಾದರೂ ಯಾವಾಗ? ಒಡ ಹುಟ್ಟಿದವರಿಲ್ಲದೆ ಒಂಟಿಯಾಗಿ ಬೆಳೆದಿದ್ದ ಅಮರ್ಗೆ ಸಂಬಂಧಿಕರ ಒಡನಾಟವು ಕಡಿಮೆ. ಹಾಗಾಗಿ ವಿನೋದ್ನೊಂದಿಗೆ ನನ್ನ ಆಪ್ತತೆ ಅಸಹಾಯಕವಾಗಿಯೇ ಕಂಡಿತು ಅವನ ಕಣ್ಣಿಗೆ. ಆದರೆ ನನಗೆ ನನ್ನ ಸೋದರತ್ತೆಯ ಮಗ ಮಾತ್ರವಲ್ಲ, ಬಾಲ್ಯದ ಆಪ್ತ ಗೆಳೆಯ ವಿನೋದ್ ನನ್ನಿಂದ ಸುಮಾರು ಎರಡು ವರ್ಷ ದೊಡ್ಡವನು. ನಾವಿಬ್ಬರು ಕೂಡಿ ಆಡಿ ಜೊತೆಯಾಗಿ ಶಾಲೆಗೆ ಹೋದವರು. ನಾನು, ಅಕ್ಕ, ಅಣ್ಣ, ವಿನೋದ್ ಎಲ್ಲರನ್ನೂ ಅಣ್ಣ ತಂಗಿಯರ ಮಕ್ಕಳು.
ಹತ್ತಿರದಲ್ಲಿ ಮನೆಗಳಿದ್ದುದರಿಂದ ಚಿಕ್ಕಂದಿನಲ್ಲಿ ಒಟ್ಟಿಗೆ ಬೆಳೆದವರು. ಒಡ ಹುಟ್ಟಿದವರಿಗಿಂತಲೂ ಒಂದು ಕೈ ಹೆಚ್ಚು ಪ್ರೀತಿ ನನಗೆ ಅವರಲ್ಲಿ. ಅದರಲ್ಲೂ ವಿನೋದ್ ಅತ್ಯಂತ ಆಪ್ತ. ದಿನಕ್ಕೊಮ್ಮೆಯಾದರೂ ನನ್ನನ್ನು ರೇಗಿಸಿ ಕಾಲೆಳೆಯದಿದ್ದರೆ ಅವನಿಗೆ ಸಮಾಧಾನವಾಗದು. ಪ್ರದರ್ಶಿಸಿದರು ಅವನ ಕಾಟ ತುಂಟಾಟ ತಮಾಷೆಗಳು ಎಲ್ಲರಂತೆ ನನಗೂ ಇಷ್ಟವೇ. ಪ್ರತಿ ವಾರದ ಕೊನೆಯಲ್ಲಿ ನಾವೆಲ್ಲ ಮಕ್ಕಳು ಸೇರಿ ಮನೆ ಹತ್ತಿರದ ಗುಡ್ಡದ ತುದಿಗೆ ಹೋಗಿ ಅಲ್ಲಿ ಮರಕೋತಿ ಕುಂಟೆಪಿಲ್ಲೆ ಎಲ್ಲ ಆಡಿ ಕತ್ತಲಾಗುವ ಹೊತ್ತಿಗೆ ಮನೆಗೆ ತಲುಪುತ್ತಿದ್ದೆವು. ಹೋಗುವಾಗ ಸುಮ್ಮನೆ ಹೋಗುವುದಿಲ್ಲ. ಒಬ್ಬೊಬ್ಬರು ಒಂದೊಂದು ತಿನ್ನುವ ತಿಂಡಿ ತರಬೇಕು. ಇಂಥದ್ದೇ ಅಂತ ಏನಿಲ್ಲ. ಮಾವಿನಕಾಯಿ ಉಪ್ಪು ಖಾರ ಹಚ್ಚಿದ್ದು, ಎಳೆ ಸೌತೆಕಾಯಿ ಉಪ್ಪಿನ ಹಾಕಿದ ನೆಲ್ಲಿಕಾಯಿ, ನಿಂಬೆಹಣ್ಣು, ಹೀಗೆ ಏನಿರುತ್ತದೋ ಅದು ಎಲ್ಲರೂ ಒಟ್ಟು ಸೇರಿ ಹಂಚಿ ತಿನ್ನುವಾಗ ಸಿಗುವುದು. ಸಣ್ಣ ಸಣ್ಣ ತುಂಡುಗಳೇ ಆದರೂ ಅದಕ್ಕೊಂದು ರುಚಿಯೇ ಬೇರೆ. ಜೊತೆಗೆ ಅಲ್ಲೊಂದು ಪ್ರೀತಿಪೂರ್ವಕ ಸ್ನೇಹ ತುಂಬಿದ ಕಿತ್ತಾಟವೂ ಇರುತ್ತಿತ್ತು. ನನ್ನನ್ನು ಶಾಲೆಗೆ ಸೇರಿಸಿದಾಗ ಜೋಪಾನವಾಗಿ ಶಾಲೆಗೆ ಕರೆದುಕೊಂಡು ಹೋಗಿ ಬರುವ ಜವಾಬ್ದಾರಿ ಹೊತ್ತಿದ್ದವನು ಆಗಲೇ ನನ್ನಿಂದ ಎರಡು ವರ್ಷಕ್ಕೆ ಸೀನಿಯರ್ ಆಗಿದ್ದ ವಿನೋದ್. ಆ ಹೊಣೆಯನ್ನು ಪ್ರೀತಿಯಿಂದ ಸಮರ್ಥವಾಗಿ ನಿಭಾಯಿಸಿದವನನ್ನು ಹೇಗೆ ಮರೆಯಲಿ? ಬಿಂದು, ನೀನು ಈಗ ಮೊದಲಿನ ಹಾಗಲ್ಲ. ಮದುವೆಯಾದ ಹೆಣ್ಣು. ವಿನೋದ್ನೊಂದಿಗಿನ ನಿನ್ನ ಒಡನಾಟ ಸ್ವಲ್ಪ ನಿಯಂತ್ರಣದಲ್ಲಿರಲಿ. ಆಡಿಕೊಳ್ಳುವವರ ಬಾಯಿಗೆ ಕೆಲಸ ಕೊಡಬೇಡ. ತುಸು ಅಸಮಾಧಾನ ವ್ಯಕ್ತಪಡಿಸುತ್ತಾ ಎಚ್ಚರಿಸಿದಾಗ ಅಚ್ಚರಿಯ ಜೊತೆಗೆ ಅವನ ಆ ಪ್ರಬುದ್ಧ ಯೋಚನಾ ಲಹರಿಗೆ ಬೇಸರವೂ ಮೂಡಿತು. ಆದರೂ ಅವನ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡಿದ್ದೆ. ಪ್ರೀತಿ ಇದ್ದಲ್ಲಿ ಸ್ವಾರ್ಥವೂ ಸಹಜ ಎಂದುಕೊಂಡರು ಬಿಂದು ಎನ್ನುತ್ತಾ ಅದೇ ಮೊದಲಿನ ಸ್ನೇಹ ಪ್ರೀತಿಯಿಂದಲೇ ಕಾಲ್ ಮಾಡಿ ಮಾತನಾಡುವ ಮನೆಗೆ ಬರುವ ವಿನೋದ್ನನ್ನು ಹೇಗೆ ನೋಯಿಸಲಿ? ಅವನನ್ನು ಕಂಡ ಕೂಡಲೇ ದುಮುಗುಡುವ ಅಮರ್ನನ್ನು ಹೇಗೆ ಸಮಾಧಾನಿಸಲಿ? ಯಾರಿಗೆ ನೋವಾದರೂ ಅದರ ದುಪ್ಪಟ್ಟು ಸಂಕಟ ನನಗಾಗುತ್ತದೆ. ಈ ತೊಡೆಲಾಟಕ್ಕೆ ಪರಿಹಾರವೇನೆಂದು ಅರ್ಥವಾಗದೆ ನನ್ನೊಳಗೆ ದ್ವಂದ್ವಕ್ಕೆ ಸಿಲುಕಿ ಒದ್ದಾಡಿದ್ದು ಇದೆ. ಅಪರಂಜಿ ಎಂದುಕೊಂಡಿದ್ದ ನನ್ನವನ ಸಂಕುಚಿತ ಮನಸ್ಸು ಬಿಸಿ ತುಪ್ಪದಂತೆ ಹೊಗಳಲು ಆಗದೆ ನುಂಗಲು ಆಗದೆ ಗಂಟಲು ಸುಟ್ಟಿದ್ದು ಸುಳ್ಳಲ್ಲ. ನನ್ನ ಪ್ರೀತಿಸಿದವರಿಗೆ ಯಾವುದೇ ನೋವಾಗದಂತೆ ಕಾಪಾಡಪ್ಪ ತಂದೆ ಅಂತ ನಾನು ನಂಬಿದ ದೇವರಿಗೆ ಮೊರೆ ಇಟ್ಟು ಎಲ್ಲ ಭಾರವನ್ನು ಅವನ ಹೆಗಲಿಗೆ ವರ್ಗಾಯಿಸುವುದು ಬಿಟ್ಟು ಬೇರೆ ದಾರಿ ಏನಿತ್ತು ನನಗೆ? ಅದನ್ನೇ ಮನಪೂರ್ವಕವಾಗಿ ಮಾಡಿದೆ. ವಿನೋದ್ ಪ್ರೀತಿ ಸ್ನೇಹ, ಅಮರನ ಪ್ರೀತಿ ನಡುವೆ ಸಿಕ್ಕಿ ನಜ್ಜುಗುಜ್ಜಾಗುವ ನಾನು ಇದೆಲ್ಲದರ ನಡುವೆ ಮದುವೆಯಾಗಿ ಐದು ವರ್ಷವಾದರೂ ನಮ್ಮ ಪ್ರೀತಿಯ ಕುರುಹಾಗಿ ಒಡೆಯ ಕುಡಿಯೊಂದು ಮನೆ ಮನವನ್ನು ಬೆಳಗದೆ ಹೋದಾಗ ಸಹಜವಾಗಿ ಆತಂಕ ಶುರುವಾಗಿತ್ತು. ನನ್ನೊಳಗಿನ ತಾಯ್ತನ ಮಗುವಿಗಾಗಿ ಹಂಬಲಿಸಿತ್ತು. ನನ್ನಲ್ಲಿ ಏನಾದರೂ ಸಮಸ್ಯೆ ಇರಬಹುದು ಏನೋ ಎಂಬ ಅನುಮಾನ. ಮುತುವರ್ಜಿಯಿಂದ ರಕ್ತ ಪರೀಕ್ಷೆ, ಸ್ಕ್ಯಾನಿಂಗ್, ಎಲ್ಲ ರೀತಿಯ ಟೆಸ್ಟ್ಗಳನ್ನು ಮಾಡಿಸಿದ್ದಾಯಿತು. ಎಲ್ಲವೂ ನಾರ್ಮಲ್ ಆದರೂ ಫಲಿತಾಂಶ ಶೂನ್ಯವಾಗಿ ಮುಂದುವರಿದಾಗ ಕುಗ್ಗಿದ ಮನಕ್ಕೆ ನಿರಾಸೆ. ನನ್ನ ರಕ್ತ ಹಂಚಿಕೊಂಡು ಹುಟ್ಟುವ ನನ್ನದೇ ಆದ ಒಂದು ಮಗುವಿಗೋಸ್ಕರ ನಾನು ಪಟ್ಟಪಾಡು. ಭೇಟಿಯಾಗದ ವೈದ್ಯರಿಲ್ಲ, ಹರಕೆ ಹೊರದ ದೇವಸ್ಥಾನಗಳಿಲ್ಲ, ಮಾಡದ ಔಷಧೋಪಚಾರಗಳು ಚಿಕಿತ್ಸೆಗಳಿಲ್ಲ, ಯೋಗ ವ್ಯಾಯಾಮಗಳಿಗೇನು ಕಡಿಮೆ. ನನ್ನ ಅತ್ಯಂತ ಪ್ರಿಯಾಸವಾದ ಓದು ಬರವಣಿಗೆ ಎಲ್ಲವನ್ನೂ ಅರ್ಥ ಕಳೆದುಕೊಂಡಂತೆ ನಾನು ನಂಬುವ ಪೂಜಿಸುವ ದೇವರು ನನಗೆ ಇಂತಹ ಅನ್ಯಾಯ ಯಾಕೆ ಮಾಡಿದ? ನಿದ್ರೆಯಲ್ಲಿಯೂ ಮಗುವಿನ ಕನವರಿಕೆ, ಕನಸಲ್ಲೂ ಮಗುವಿನ ಚಿತ್ರವೇ. ನನಗೆ ಈಗ ಬೇಕಾಗಿದ್ದು ಮಗು ಮಾತ್ರ. ಈ ಹಂತದಲ್ಲಿ ನನ್ನ ಹಂಬಲಿಕೆ ನಿಧಾನವಾಗಿ ನನ್ನನ್ನು ಖಿನ್ನತೆಗೆ ಜಾರಿಸುತ್ತಿತ್ತು. ಅರಿವಿಗೆ ಬಂದೊಡನೆ ಜಾಗೃತರಾಗಿದ್ದೆ. ಇಲ್ಲ, ನಾನು ಸೋಲೊಪ್ಪಿಕೊಳ್ಳಲಾರೆ. ನನ್ನ ಆಸೆ ಮಣ್ಣು ಪಾಲಾಗಲು ಬಿಡನೆ. ವಿಧಿಯ ನಿರ್ಣಯದ ವಿರುದ್ಧ ನಾನು ಹೋರಾಡಲೇಬೇಕು. ನನ್ನ ಬಾಳಿನಾಗಸದಲ್ಲಿ ಮುದ್ದು ಕಂದನ ಹುಣ್ಣಿಮೆ ಅಂತಹ ನಗೆ ಬೆಳದಿಂಗಳು ಹರಡಲೇಬೇಕು. ಗೆದ್ದೆ ಗೆಲ್ಲುವೆ ಒಂದು ದಿನ. ಹೊಸದೊಂದು ಹೋರಾಟದ ಜೊತೆಗೆ ವಿಜಯದ ಸಂಕಲ್ಪ ತೊಟ್ಟು ಮೈಕೊಡವಿ ಎದ್ದಾಗಿತ್ತು. ಮೊದಲಿಗೆ ಈಜು, ವ್ಯಾಯಾಮ, ಧ್ಯಾನ, ಯೋಗ, ವಾಕಿಂಗ್, ಓದು, ಬರವಣಿಗೆ ಅಂತ ಮನಸ್ಸು ದೇಹವನ್ನು ಸಮಸ್ಥಿತಿಯಲ್ಲಿ ಇಟ್ಟುಕೊಂಡು ಎಲ್ಲದಕ್ಕೂ ತಯಾರಾದೆ. ನನ್ನಲ್ಲಿ ಯಾವ ದೋಷವೂ ಇಲ್ಲ. ಆದರೂ ಯಾಕೆ ನಾನು ಕನ್ಸೀವ್ ಆಗುತ್ತಿಲ್ಲ? ಹಾಗಾದರೆ ಅಮರ್ನಲ್ಲಿ ಏನಾದರೂ ಸಮಸ್ಯೆ ಇರಬಹುದೇ? ಇದ್ದರೂ ಇರಬಹುದು. ಅನುಮಾನದ ಗುಂಗಿ ಹುಳು ಒಮ್ಮೆ ತಲೆಯೊಳಗೆ ಹೊಕ್ಕರೆ ಮುಗಿಯಿತು. ಮತ್ತೆ ಇದು ಇತ್ಯರ್ಥವಾಗುವವರೆಗೂ ನನಗೆ ನಿದ್ದೆ ಬಾರದು. ಅಮರ್, ನೀನು ಯಾಕೆ ಒಮ್ಮೆ ಡಾಕ್ಟರನ್ನು ಭೇಟಿ ಮಾಡಬಾರದು? ಈಗ ವೈದ್ಯಕೀಯ ಕ್ಷೇತ್ರ ಬಹಳಷ್ಟು ಮುಂದುವರೆದಿದೆ. ಗುಣಪಡಿಸಲಾಗದ ಸಮಸ್ಯೆಗಳು ಬಹಳ ಕಡಿಮೆ. ನಿನ್ನಲ್ಲೂ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದರೆ ಬಗೆಹರಿಸಿಕೊಳ್ಳಬಹುದು ಅಲ್ವಾ? ಅಯ್ಯೋ ಬಿಡೆ, ನಿಧಾನವಾಗಿ ಆಗುತ್ತೆ. ಇಷ್ಟಕ್ಕೂ ಮಕ್ಕಳಿಲ್ಲ ಅಂದರೆ ಏನಾಯಿತು? ಮಕ್ಕಳಿದ್ದರೆ ಹೋದರೆ ಒಂದೇ ಚಿಂತೆ, ಮಕ್ಕಳಿದ್ದರೆ ಸಾವಿರಾರು ಚಿಂತೆ ಅಂತ ಗಾದೆ ಕೇಳಿಲ್ವಾ? ನಿನಗೆ ನಾನು, ನನಗೆ ನೀನು ಅಂತಹ ಆಯಾಗಿ ಇದ್ದು ಬಿಡೋಣ. ಹಾಗೂ ಬೇಕೆಂದರೆ ಈಗ ಇಷ್ಟೊಂದು ಆಶ್ರಮಗಳಿವೆ, ಯಾವುದಾದರೂ ಒಂದು ಮಗುವನ್ನು ದತ್ತು ತೆಗೆದುಕೊಂಡರಾಯಿತು. ಅದಕ್ಕೆ ಯಾಕೆ ಇಷ್ಟೊಂದು ಚಿಂತೆ ಮಾಡ್ತೀಯಾ? ಅಮರ್ನ ಮಾತುಗಳು ತಾಯ್ತನಕ್ಕಾಗಿ ಹಂಬಲಿಸುತ್ತಿರುವ ನನ್ನಾಸೆಗೆ ತಣ್ಣೀರೆರಚಿತು. ಅವನ ಯಾವ ಸಮಜಾಯಿಷಿಯೂ ಸಮಾಧಾನ ನೀಡಲಿಲ್ಲ. ವಿದ್ಯಾವಂತನಾದರೂ ವಾಸ್ತವವನ್ನು ಒಪ್ಪಿಕೊಂಡು ಎದುರಿಸಲು ಪರಿಹಾರ ಕಂಡುಕೊಳ್ಳಲು ಸಿದ್ಧನಿಲ್ಲದ ಮನಸ್ಥಿತಿ ಅವನ ವ್ಯಕ್ತಿತ್ವದ ಹೊಸದೊಂದು ವ್ಯಾಯಾಮವನ್ನು ದರ್ಶಿಸಿತ್ತು ನನಗೆ. ಏನು ಮಾತು ಅಂತ ಆಡ್ತೀಯಾ? ನಮ್ಮಿಬ್ಬರ ದಾಂಪತ್ಯ ಮತ್ತಷ್ಟು ಅರ್ಥಪೂರ್ಣವಾಗಲು, ಸದಾ ಜೀವಂತಿಕೆಯಿಂದ ಕಂಗೊಳಿಸಲು ನಮ್ಮದೇ ಕುಡಿಗಳು ಬೇಕು. ಇಲ್ಲದೆ ಹೋದರೆ ಬದುಕು ನೀರಸ. ಅನಿವಾರ್ಯವಾದ ಪರಿಸ್ಥಿತಿಯಲ್ಲಿ ನೀನದೊಂದು ಪರಿಹಾರವೇ ನಿಜ. ದಾರಿಗಳು ಇರುವಾಗ ಹೇಗೆ ಉಪಯೋಗಿಸಿಕೊಳ್ಳಬಾರದು? ಅದರಲ್ಲೇನು ತಪ್ಪು? ಉತ್ತಮ ಚಿಕಿತ್ಸೆ ಪಡೆದು ಎಷ್ಟೋ ದಂಪತಿಗಳು ಆರೋಗ್ಯವಂತ ಮಕ್ಕಳನ್ನು ಪಡೆದ ಉದಾಹರಣೆ ಎಷ್ಟು ನೋಡಿಲ್ಲ ನಾನು. ಸ್ವಲ್ಪ ತಾಳ್ಮೆಯಿಂದ ವಿವೇಕದಿಂದ ಯೋಚನೆ ಮಾಡಿ ನೋಡು ಅಮರ್, ಆಗ ನಿನಗೆ ಎಲ್ಲ ಸ ಸಲಹೆ ಸರಿ ಎಂದು ಅಂತ ಅನಿಸುತ್ತೆ. ಮೊದಲಿಗೆ ನಿರಾಕರಿಸಿದರೂ ಅವನನ್ನು ಕನ್ವಿನ್ಸ್ ಮಾಡಲು ಯಶಸ್ವಿಯಾಗಿದ್ದೆ. ಕೊನೆಗೆ ನನ್ನ ಅನುನಯದ ಒತ್ತಾಯಕ್ಕೆ ಕಟ್ಟು ಬಿದ್ದು ಹೋಗಲು ಒಪ್ಪಿದ. ಜೊತೆಗೆ ನಾನು ಬರುತ್ತೇನೆಂದು ದುಂಬಾಲು ಬಿದ್ದರೂ ತಾನೊಬ್ಬನೇ ಹೋಗಿ ಎಲ್ಲ ಪರೀಕ್ಷೆಗಳನ್ನು ಮಾಡಿಸಿಕೊಂಡು ಬಂದಿದ್ದ. ಅಮರ್ನಲ್ಲಿ ರಿಪೋರ್ಟ್ ಬಗ್ಗೆ ವಿಚಾರಿಸಿದಾಗ ಎಲ್ಲವೂ ನಾರ್ಮಲ್ ಎಂದವನ ಉತ್ತರದಿಂದ ಕೀಟದಂತೆ ಮನಸ್ಸನ್ನು ಕೊರೆಯುತ್ತಿದ್ದ ಆತಂಕ ದೂರವಾಗಿ ನಿರಾಳವಾಗಿದ್ದೆ. ಮಾಡದ ಚಿಕಿತ್ಸೆ ಇಲ್ಲ, ಹೋಗದ ದೇವಸ್ಥಾನಗಳಿಲ್ಲ, ಕಟ್ಟಿಕೊಳ್ಳದ ಹರಕೆ ಇಲ್ಲ. ಇಷ್ಟೇನಾ ಪ್ರಯತ್ನಗಳು?
ವ್ಯರ್ಥವಾಗಲಿಲ್ಲವೆಂಬಂತೆ ಕೊನೆಗೂ ಆ ದೇವರಿಗೆ ನನ್ನ ಮೋರೆ ಕೇಳಿಸಿತು ಅಂತ ಅನಿಸುತ್ತದೆ. ನನ್ನೊಡಲು ಚಿಗುರಿತು. ನನಗಂತೂ ಖುಷಿಯಲ್ಲಿ ಆಕಾಶದಲ್ಲಿ ತೇಲಾಡುವ ಅನುಭವ. ಹೃದಯ ಹಿಗ್ಗಿ ಹೂವಾಗಿತ್ತು. ಇನ್ನೇನು ಕೆಲವೇ ತಿಂಗಳಲ್ಲಿ ಮುದ್ದು ಕಂದನೊಂದು ನನ್ನ ಮಡಿಲಲ್ಲಿ ನಗುತ್ತಿರುತ್ತದೆ. ನಾನು ಅಮ್ಮನಾಗುತ್ತಿದ್ದೇನೆ ಅನ್ನುವ ಕಲ್ಪನೆಯಿಂದಲೇ ನನ್ನ ಕನಸಿಗೆ ರೆಕ್ಕೆ ಬಂದಂಥ ಖುಷಿ. ಯಾವಾಗ ಅಮರ್ ಕಿವಿಗೆ ಈ ಸಿಹಿ ಸುದ್ದಿ ಹೇಳುತ್ತೇನೋ ಎಂಬ ಆತುರ. ಆ ದಿನ ಅವನಿಷ್ಟದ ಕ್ಯಾರೆಟ್ ಹಲ್ವ ಮಾಡಿ ಆಫೀಸ್ನಿಂದ ಬಂದ ತಕ್ಷಣವೇ ಅಮರ್, ಮೊದಲು ಈ ಸಿಹಿ ತಿನ್ನು ಅಂದವಳೆ ಹಲ್ವವನ್ನು ಬಾಯಿಗೆ ಇಟ್ಟಿದ್ದೆ. ಆದರೆ ಖುಷಿಯಿಂದ ನನ್ನನ್ನು ತಬ್ಬಿ ಮುದ್ದಾಡಿ ಅಭಿನಂದಿಸುತ್ತಾನೆ ಎಂದು ಕಾದಿದ್ದ ನನ್ನ ನಿರೀಕ್ಷೆ ಹುಸಿಯಾಗುವಂತಿತ್ತು ಅವನ ಪ್ರತಿಕ್ರಿಯೆ. ಮುಖದಲ್ಲಿನ ನಗು ಮಾಯವಾಗಿತ್ತು. ನಂಬಲಾರದವನಂತೆ ತಬ್ಬಿಬ್ಬಾಗಿ ಹೇಗೆ ಸಾಧ್ಯ ಎಂಬಂತೆ ಪ್ರಶ್ನಾರ್ಥಕವಾಗಿ ನನ್ನನ್ನೇ ನೋಡುತ್ತಾ ಕುಳಿತು ಬಿಟ್ಟಿದ್ದ ಅಮರ್. ಏನು ಬಿಂದು, ಏನು ವಿಶೇಷ ಇವತ್ತು? ಯಾವುದಾದರೂ ಹಬ್ಬನ? ಹಲ್ವ ಬೇರೆ ಮಾಡಿದ್ದೀಯಾ? ತುಂಬ ಚೆನ್ನಾಗಿದೆ ಕಣೆ. ನಿನ್ನ ಕೈರುಚಿ ಅಂದರೆ ಕೇಳಬೇಕೆ, ಸಾಕ್ಷಾತ್ ನಳಮಹಾರಾಜರ ತಂಗಿ ನೀನು ಅಂತಂದು ನಗೆಯಾಡಿ ಕಾಲೆಳೆದ ಅವನ ಕಿವಿಯಲ್ಲಿ ತುಸು ಲಜ್ಜೆಯಿಂದಲೇ ಪಿಸುಗುಟ್ಟಿದೆ. ಕಿವಿಕೊಟ್ಟು ಕೇಳಿದವನ ಕೈಯಲ್ಲಿದ್ದ ಹಲ್ವ ತಟ್ಟೆ ಸಮೇತ ಕೆಳಗೆ ಬಿದ್ದಿತು. ಬಾಯಲ್ಲಿದ್ದ ಹಲ್ವ ನೆತ್ತಿಗೆ ಹತ್ತಿ ಸುತ್ತೆಲ್ಲ ಚೆಲ್ಲಾಡಿತು. ಖುಷಿಯಿಂದ ನನ್ನನ್ನು ಅಪ್ಪಿ ಮುದ್ದಾಡಿ ಅಭಿನಂದಿಸುತ್ತಾನೆ ಎಂದು ಕಾದಿದ್ದ ನನ್ನ ನಿರೀಕ್ಷೆ ಹುಸಿಯಾಗುವಂತಿತ್ತು. ಅವನ ಪ್ರತಿಕ್ರಿಯೆ. ಮುಖದಲ್ಲಿ ನಗು ಮಾಯವಾಗಿತ್ತು. ನಂಬಲಾರದವನಂತೆ ತಬ್ಬಿಬ್ಬಾಗಿ ಹೇಗೆ ಸಾಧ್ಯ ಎಂಬಂತೆ ಪ್ರಶ್ನಾರ್ಥಕವಾಗಿ ನನ್ನನ್ನು ನೋಡುತ್ತಾ ಕುಳಿತು ಬಿಟ್ಟಿದ್ದ ಅಮರ್. ತಿನ್ನುತ್ತಿದ್ದ ತಿಂಡಿಯನ್ನು ಅರ್ಧದಲ್ಲಿ ಬಿಟ್ಟು ದುರ್ದಾನ ತೆಗೆದುಕೊಂಡವನಂತೆ ಅಸಹನೆಯಿಂದ ದುಮುಗುಟ್ಟುತ್ತಾ ಕೂತಿದ್ದ ಕುರ್ಚಿಯನ್ನು ಜೋರಾಗಿ ತಳ್ಳಿ ಎದ್ದು ಹೊರಗೋದವನೇ ಕಾರ್ ಸ್ಟಾರ್ಟ್ ಮಾಡಿ ಎತ್ತಲು ಹೊರಟು ಹೋಗಿದ್ದ ಅಮರ್. ನನ್ನ ಬಗ್ಗೆ ಒಂದಿಷ್ಟು ಯೋಚಿಸದೆ ಅವನೇನೋ ಹೋದ. ಆದರೆ ನಾನು ಏನಾಗುತ್ತಿದೆ ಎಂದು ತಿಳಿಯದೆ ಅಯೋಮಯ ಸ್ಥಿತಿಯಲ್ಲಿದ್ದೆ. ನನಗಾದ ಮಾನಸಿಕ ಆಘಾತ ನನ್ನ ಮನವನ್ನು ಅರಳಿಸಿದ ಇಂದಿನ ಬಹುದೊಡ್ಡ ಖುಷಿಯ ವಿಚಾರ ಅಮರ್ನ ಕೆಟ್ಟ ಪ್ರತಿಕ್ರಿಯೆಯಿಂದ ಕಣ್ಣು ರೆಪ್ಪೆ ಮಿಟುಕಿಸುವಷ್ಟರಲ್ಲಿ ಮುದುಡಿ ಹೋಗಿತ್ತು. ಜೀವನವಿಡೀ ನೆನಪಿನಲ್ಲಿ ಉಳಿಯಬಹುದಾಗಿದ್ದ ಒಂದು ಸುಂದರ ಗಳಿಗೆ ಕೆಟ್ಟ ನೆನಪಾಗಿ ಉಳಿಯುವಂತಾಗಿತ್ತು. ಅವನ ಅಸಹಜ ವರ್ತನೆಗೆ ನಿಕಾರಣ ತಿಳಿಯದೆ ನೋವಿನಲ್ಲಿ ನಲುಗಿ ಕುಸಿದಿದ್ದೆ. ನನ್ನ ಸಹನೆಗೂ ಒಂದು ಮಿತಿ ಇದೆ. ರಾತ್ರಿ ಅದು ಎಷ್ಟು ಹೊತ್ತಿಗೋ ಮನೆಗೆ ಬಂದವನನ್ನು ನೇರವಾಗಿ ದೃಷ್ಟಿಸಿದೆ. ಯಾಕೋ ಅಮರ್ ಹೀಗಾಡ್ತಿದ್ದೀಯಾ? ಏನು ಹೇಳದೆ ಈ ರೀತಿ ವರ್ತಿಸಿದರೆ ನಾನು ಏನಂತ ತಿಳಿದುಕೊಳ್ಳಬೇಕು? ಅದೆಷ್ಟು ದಿನದಿಂದ ಹಿಂಸಿಸುತ್ತಾ ಇದ್ದೀಯಾ? ಇನ್ನೂ ಸಹಿಸುವ ತಾಳ್ಮೆ ನನಗೂ ಇಲ್ಲ. ಹೇಳು, ಏನಾಗಿದೆ? ಏನು ನಿನ್ನ ಸಮಸ್ಯೆ? ಹಾಂ, ಏನಂದೆ? ನನ್ನ ಸಮಸ್ಯೆನಾ? ಇದು ಒಳ್ಳೆ ಚೆನ್ನಾಗಿದೆ. ನಾನಾ ನಿಂಗೆ ಸಮಸ್ಯೆ ತಂದಿಟ್ಟಿದ್ದು? ಅಲ್ಲ, ನೀನು ನನಗೆ ತಂದಿಟ್ಟಿದ್ದ. ಮಾಡೋದೆಲ್ಲ ಮಾಡಿಬಿಟ್ಟು ಏನು ಸತಿ ಶಿರೋಮಣಿ ತರಹ ನನ್ನೇ ದುರ್ಗುಟ್ಟಿ ನೋಡೋದು? ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದರೆ ಮೂರು ಮತ್ತೊಂದು ಅಂದ್ಲಂತೆ. ಛೀ, ನಿನ್ನ ಮುಖ ನೋಡೋಕ್ಕೂ ಅಸಹ್ಯ ಅನಿಸುತ್ತೆ.
ಏನೇನೋ ಒದರಾಡುತ್ತಿದ್ದ ಮಾತು ಅಸ್ಪಷ್ಟವಾಗಿ ತೊದಲುತ್ತಿತ್ತು. ಅಂದರೆ ಇದುವರೆಗೆ ಡ್ರಿಂಕ್ಸ್ ಮೂಸಿ ಕೂಡ ನೋಡದವನು ಇಂದು ಅವನ ಚಿಂತನೆ ಯಾವ ದಿಕ್ಕು ಹಿಡಿದಿದೆ ಎಂಬುವುದು ಅರಿಯದಷ್ಟು ದಡ್ಡಿಯೇನಾಗಿರಲಿಲ್ಲ ನಾನು. ನನ್ನ ಸಿಟ್ಟು ನೆತ್ತಿಗೇರಿತು. ಯಾವತ್ತೂ ಶಾಂತವಾಗಿ ಅಮರ್ನನ್ನು ಎದುರಿಸುತ್ತಿದ್ದವಳು ಇಂದೇಕೋ ಕೋಪದಿಂದ ಸಿಡಿದಿದೆ. ಅಮರ್, ಒಂದು ಮಾತು ಚೆನ್ನಾಗಿ ಕೇಳಿಸ್ಕೊ. ನಾನೇನು, ನನ್ನ ವ್ಯಕ್ತಿತ್ವ ಏನು ಎಂಬುವುದು ನಿನಗೆ ಚೆನ್ನಾಗಿ ಗೊತ್ತು. ನೀನು ನನಗೆ ತಾಳಿ ಕಟ್ಟಿದ ಗಂಡನಾಗಿರಬಹುದು, ಆದರೆ ನನ್ನ ಚಾರಿತ್ರ್ಯದ ಮೇಲೆ ಕೆಸರೆರಚಿದರೆ, ಮಾತಿನಲ್ಲಿ ಹಿಡಿತ ತಪ್ಪಿದರೆ ಕೇಳಿಸಿಕೊಂಡು ಸುಮ್ಮನೆ ಇರುವಷ್ಟು ಅಸಮರ್ಥಳು ಅಲ್ಲ, ಅಸಹಾಯಕಳು ನಾನಲ್ಲ. ಹಾಗೆಯೇ ನನ್ನ ಸಹನೆ ನನ್ನ ಶಕ್ತಿ ಮತ್ತು ಒಳ್ಳೆತನದ ಅಷ್ಟೇ ಅಲ್ಲದೆ ದೌರ್ಬಲ್ಯವಲ್ಲ. ಅಂದು ವೈದ್ಯರ ಬಳಿ ಒಂಟಿಯಾಗಿ ಹೋಗಿ ಬಂದ ನೀನು ಎಲ್ಲವೂ ನಾರ್ಮಲ್ ಎಂದ ಮಾತು ಈಗಲೂ ನನ್ನ ಕಿವಿಯಲ್ಲಿ ಮಾರ್ದನಿಸುತ್ತಿದೆ. ದಾಂಪತ್ಯದ ಸೌಧ ವಿಶ್ವಾಸವೆಂಬ ತಳಹದಿಯ ಮೇಲೆ ಎದ್ದು ನಿಲ್ಲಬೇಕು. ಅದು ಇಲ್ಲದೆ ಹೋದರೆ ಸೌಧ ಎದ್ದು ನಿಂತಿದೆ. ನಿಂತರೂ ಎಷ್ಟು ಕಾಲ ಉಳಿದಿತ್ತು? ಇಷ್ಟಕ್ಕೂ ನನ್ನ ಚಾರಿತ್ರ್ಯ ಹೊದೆಯೇ ನಿನ್ನ ಉದ್ದೇಶ ಎಂದಾದರೆ ನನಗೂ ವಿದ್ಯೆ ಇದೆ, ಬುದ್ಧಿ ಇದೆ, ಧೈರ್ಯ ಇದೆ. ನಿನ್ನೊಡನೆ ನನ್ನ ಹೆಣ್ತನಕ್ಕೆ ತಾಯ್ತನಕ್ಕೆ ಅಪಮಾನ ಮಾಡಿಕೊಂಡು ಬದುಕುವ ಅನಿವಾರ್ಯತೆ ಇಲ್ಲ. ಸ್ವಲ್ಪ ಕಟುವಾಗಿ ಅಬ್ಬರಿಸಿಬಿಟ್ಟೆ ಎಂದು ಕಾಣದ ನನ್ನ ದುರ್ಗೆ ಅವತಾರಕ್ಕೆ ಅಪ್ರತಿಭನಾಗಿ ಅಮರ್ ಆ ಕ್ಷಣಕ್ಕೆ ಸುಮ್ಮನಾಗಿ ತನ್ನ ಪಾಡಿಗೆ ಹೋಗಿ ಮುಸುಕೆಳೆದು ಮಲಗಿದ್ದ. ವಿನೋದ್ನನ್ನು ಅಪರಾಧಿ ಸ್ಥಾನದಿಂದ ತೆರವು ಮಾಡುವಷ್ಟು ಪ್ರಬುದ್ಧ ಚಿಂತನೆ ಅವನ ಮನದ ಹತ್ತಿರವೂ ಸುಳಿಯಲಿಲ್ಲ ಎನ್ನುವುದು ವಿಷಾದನೀಯ. ನಿಯಂತ್ರಣ ತಪ್ಪುತ್ತಿದ್ದ ಮನಸ್ಸನ್ನು ಬಲವಂತದಿಂದ ಹತೋಟಿಯಲ್ಲಿಟ್ಟುಕೊಳ್ಳುವ ಪ್ರಯತ್ನ ಮಾಡುತ್ತಾ ಡೈನಿಂಗ್ ಟೇಬಲ್ ಮೇಲೆ ಅವನು ಎಸೆದಿದ್ದ ಆಫೀಸ್ ಬ್ಯಾಗ್ ಕಬೋರ್ಡ್ನಲ್ಲಿ ಎತ್ತಿಡಲೆಂದು ಹೋದೆ. ಕೆಟ್ಟ ಮನಸ್ಥಿತಿ ಮಾಡುವ ಕೆಲಸದಲ್ಲಿ ನಿಗಾವಿಲ್ಲದೆ ಬ್ಯಾಗ್ ಎಸೆದಾಗ ಅದರಲ್ಲಿದ್ದ ಆಫೀಸ್ ಫೈಲ್ಗಳೆಲ್ಲ ಬಿದ್ದು ಚೆಲ್ಲಾಪಿಲ್ಲಿಯಾಗಿತ್ತು. ಆದರೆ ನಡುವೆ ಇಣುಕುತ್ತಿದ್ದವು ಒಂದೆರಡು ಕಾಗದಗಳು. ಎತ್ತಿಕೊಂಡು ನೋಡಿದೆ. ಅದು ಅಮರ್ನ ಟೆಸ್ಟ್ ರಿಪೋರ್ಟ್. ಕೂಲಂಕುಷವಾಗಿ ಪರಿಶೀಲಿಸಿದೆ. ರಿಪೋರ್ಟ್ನಲ್ಲಿ ಕಣ್ಣಿಗೆ ರಾಚಿತ್ತು, ನೀವು ತಂದೆಯಾಗುವ ಸಾಧ್ಯತೆ ಕಡಿಮೆ ಎಂಬ ಪದಗಳು. ನನಗೆ ಶಾಕ್. ಅಂದರೆ ಆ ದಿನ ಎಲ್ಲವೂ ನಾರ್ಮಲ್ ಅಂತ ಅಮರ್ ಅಂದಿದ್ದು ಸುಳ್ಳು. ಮತ್ತೆ ಇದು ಹೇಗಾಯಿತು? ಕೆಲವೊಮ್ಮೆ ವೈದ್ಯಕೀಯ ಜ್ಞಾ ಜ್ಞಾನವನ್ನು ಮೀರಿಯೂ ಅದೇನೇನೋ ಪವಾಡಗಳು ಘಟಿಸುತ್ತವೆ. ಇದು ಹಾಗೆ ಇರಬಹುದೇ? ಓಹ್, ಅಂದರೆ ಅಮರ್ ಅನುಮಾನಕ್ಕೆ ಕೋಪ, ಆಕ್ರೋಶ ಎಲ್ಲ ಜೊತೆಯಾಗಿ ಹೋಗಿ ಅಕ್ಷರಶಃ ಹುಚ್ಚನಂತಾಡುವ ಮೃಗೀಯ ವರ್ತನೆಗೆ ಇದೇ ಕಾರಣ. ಹೌದು, ಈಗ ಎಲ್ಲವೂ ಸ್ಪಷ್ಟವಾಗುತ್ತಿದೆ. ಅಮರ್ನ ನೋಟದಲ್ಲಿ ಕೆಟ್ಟ ಚಿಂತೆ ಇತ್ತು, ಅಸಹನೆಯ ಬಿಂಬವಿತ್ತು. ಅದಕ್ಕಿಂತಲೂ ಹೆಚ್ಚಾಗಿ ಪ್ರೇಮಿಸಿ ಕೈ ಹಿಡಿದ ಮಡದಿ ಪ್ರೀತಿಯ ಗೆಳೆಯ ನಿಷ್ಕಲ್ಮಶ ಹೃದಯದ ವಿನೋದ್ನ ಮೇಲೆ ಅಪವಾದವನ್ನು ಹೊರಿಸಿ ಅದುವೇ ಸತ್ಯ ಎಂಬ ದೃಢ ನಿರ್ಧಾರಕ್ಕೆ ತನ್ನ ಮನವನ್ನು ತಂದಿಟ್ಟಿದ್ದಾನೆ. ಈ ಕಾರಣದಿಂದಲೇ ಆಗದಿದ್ರೂ ದತ್ತು ತೆಗೆದುಕೊಳ್ಳೋಣ ಅಂತ ಅಂದೇ ನನ್ನ ಬಳಿ ನಿರ್ವಾಹಕನಾಗಿ ಯಾಂತ್ರಿಕವಾಗಿ ಒಂದೇ ಉಸಿರಿನಲ್ಲಿ ಹೇಳಿಬಿಟ್ಟಿದ್ದ ಅನಿಸುತ್ತಿದೆ ಈಗ. ಛೀ, ಎಂತಹ ಹೀನ ಮನಸ್ಥಿತಿ! ಪ್ರೀತಿಸಿ ಕೈ ಹಿಡಿದ ಮಡದಿಯ ಮೇಲೆ ವಿಶ್ವಾಸವಿಲ್ಲ ಎಂದರೆ ನಮ್ಮ ನಡುವೆ ಇದ್ದ ಪ್ರೀತಿಗೆ ಏನರ್ಥ? ನನ್ನ ಹೆಣ್ತನಕ್ಕಾದ ಅಪಮಾನ. ಮನಸ್ಸು ನುಚ್ಚು ನೂರಾಗಿತ್ತು. ಒಂದೆರಡು ಬಾರಿ ಹೋಗಲಿ ಬಿಡು ಅಂತ ಸಹಿಸಿಕೊಳ್ಳಬಹುದು. ಆದರೆ ತೀರಾ ಈ ಮಟ್ಟಕ್ಕೆ ಇಳಿದರೆ ಯಾವ ಹೆಣ್ಣು ತಾನೇ ಸ ಸುಮ್ಮನಿದ್ದಾಳು?
ಡೈನಿಂಗ್ ಟೇಬಲ್ ಮೇಲೆ ಅವನಿಗೆ ಕಾಣುವಂತೆ ರಿಪೋರ್ಟನ್ನು ಇಟ್ಟ ನಾನು ಮಲಗಿದೆ. ಕಣ್ಣು ಮುಚ್ಚಿ ಬಾರನೆಂದು ಹಠ ತೋರಿದ ನಿದ್ರಾದೇವಿಯನ್ನು ಆಲಿಂಗಿಸುವ ಪ್ರಯತ್ನ ಮಾಡಿ ಮಾಡಿ ಸೋತು ಹೋದೆ. ಬೆಳಗೆದ್ದು ಇಂದಿನ ದಿನದ ಕಹಿ ಘಟನೆಯ ನೆನಪಿ ಇಲ್ಲದವನಂತೆ ತನ್ನ ದೈನಂದಿನ ದಿನಚರಿ ಆರಂಭಿಸಿದ್ದ ಅಮರ್. ಸೂರ್ಯ ನಮಸ್ಕಾರ, ಯೋಗ, ವಾಕಿಂಗ್, ವ್ಯಾಯಾಮ ಎಲ್ಲವನ್ನು ಮುಗಿಸಿ ಸುಸ್ತಾಗಿ ಡೈನಿಂಗ್ ಟೇಬಲ್ ಬಳಿಯಲ್ಲಿ ಕುಳಿತಿದ್ದಾಗ ಕಣ್ಣಿಗೆ ರಾಚಿತು ಎದುರಿಗಿದ್ದ ರಿಪೋರ್ಟ್. ಒಂದು ಕ್ಷಣ ಗಲಿಬಿಲಿಗೊಂಡು ಕಕ್ಕಾಬಿಕ್ಕಿಯಾದ. ಯಾರು ಇದನ್ನು ಇಲ್ಲಿಗೆ ತಂದಿಟ್ಟಿದ್ದು? ಇನ್ಯಾರು, ಬಿಂದು ಇರಬೇಕು. ಹೋ, ಬಿಂದು ಕೈಗೆ ದೊರಕಿದೆ ಇದು. ಅಂದ ಮೇಲೆ ರಿಪೋರ್ಟ್ ಓದಿಯೇ ಇರುತ್ತಾಳೆ. ಒಳ್ಳೆಯದೇ ಆಯಿತು. ಇನ್ನು ನಾನು ಯಾವುದನ್ನು ಬಿಡಿಸಿ ಹೇಳಬೇಕಾದ ಅವಶ್ಯಕತೆ ಇಲ್ಲ. ಅದರ ಮೇಲೂ ಒಮ್ಮೆ ಕಣ್ಣಾಡಿಸಿದ. ಆದರೆ ಆಶ್ಚರ್ಯ, ಅದರಲ್ಲಿ ಎಲ್ಲೂ ಮಕ್ಕಳಾಗುವುದೇ ಇಲ್ಲ ಎಂಬರ್ಥದ ವಾಕ್ಯ ಕಾಣಿಸಲೇ ಇಲ್ಲ. ಬದಲಿಗೆ ಸಾಧ್ಯತೆ ಕಡಿಮೆ ಎಂದಷ್ಟೇ ಉಲ್ಲೇಖವಾಗಿತ್ತು. ಆದರೂ ಅಂದು ವೈದ್ಯರು ಹೇಳಿದ್ದು ಮತ್ತು ನಾನು ಅರ್ಥೈಸಿಕೊಂಡಿದ್ದು ಬೇರೆ ಹೇಗಾಯಿತು? ನನ್ನ ದೌರ್ಬಲ್ಯವನ್ನು ಮರೆಮಾಚಲು ನಾರ್ಮಲ್ ಇದೆಯಂತೆ ಅಂತ ನನ್ನನ್ನು ರಕ್ಷಿಸಿಕೊಳ್ಳಲು ಸುಳ್ಳು ಹೇಳಿದೆ. ಗಡಿಬಿಡಿಯಿಂದ ನಾನೇ ಏನೇನೋ ಅರ್ಥೈಸಿಕೊಂಡಿದ್ದೆ ಅನಿಸುತ್ತದೆ. ಇದೆಲ್ಲ ನನ್ನ ತಪ್ಪು ಕಲ್ಪನೆ ಆಗಿತ್ತೆ. ರಿಪೋರ್ಟ್ ಡಾಕ್ಟರ್ ಬಳಿ ತೋರಿಸದೆ ತಪ್ಪು ಮಾಡಿದೆ. ಸಂತೋಷದಿಂದ ಕುಣಿದು ಕುಪ್ಪಳಿಸುವಂತಾಗಿತ್ತು ಅಮರ್ಗೆ. ಯಾವುದಕ್ಕೂ ಇರಲಿ ಅಂದವನೇ ಡಾಕ್ಟರ್ ಬಳಿಗೆ ರಿಪೋರ್ಟ್ ಸಮೇತ ಹೋಗಿದ್ದ. ಏನ್ರಿ ಅಮರ್, ಸಾಧ್ಯತೆ ಕಡಿಮೆ ಅಂದ ಮಾತ್ರಕ್ಕೆ ಆಗೋದೇ ಇಲ್ಲ ಅಂತ ರಿಪೋರ್ಟ್ನಲ್ಲಿ ಎಲ್ಲಿ ಹೇಳಿದೆ? ವಿದ್ಯಾವಂತರಾಗಿ ಅಷ್ಟು ಅರ್ಥ ಮಾಡಿಕೊಳ್ಳುವುದಕ್ಕೆ ಆಗುವುದಿಲ್ವಾ? ಅದು ಹೋಗಲಿ, ರಿಪೋರ್ಟ್ ಕೈಗೆ ದೊರೆತ ಮೇಲೆ ಇಲ್ಲಿ ಬಂದು ನನ್ನ ಜೊತೆ ಡಿಸ್ಕಸ್ ಮಾಡಬಹುದಿತ್ತಲ್ವೇ? ಅದು ಮಾಡಲಿಲ್ಲ ನೀವು. ನಿಮ್ಮಷ್ಟಕ್ಕೆ ನೀವೇ ಏನೇನೋ ನಿರ್ಧಾರಕ್ಕೆ ಬರುವುದಾದರೆ ನಾವು ಯಾಕೆ ಇಲ್ಲಿ ಕ್ಲಿನಿಕ್ ತೆರೆದು ಕೂತ್ಕೊಂಡಿರೋದು? ಎನಿಹೌ, ಕಂಗ್ರ್ಯಾಟ್ಸ್. ಖುಷಿಯಿಂದಲೇ ಮನೆಗೆ ಹಿಂತಿರುಗಿದ. ದೇವರೇ, ಏನಪ್ಪ ನಿನ್ನ ಲೀಲೆ! ಕೆಲವೇ ಗಂಟೆಗಳ ಹಿಂದೆ ಪ್ರಪಂಚವೇ ಮೋಸ ಎಂಬಷ್ಟು ದುಃಖ ಕೊಟ್ಟಿದ್ದೆ. ಆದರೆ ಈಗ ಪ್ರಪಂಚದಲ್ಲಿರುವ ಖುಷಿಯೆಲ್ಲ ಮುಗಿದು ಕೊಡುತ್ತಾ ಇದ್ದೀಯ. ಹೌದು, ಇದು ನನ್ನದೇ ಊಹೆ ಅಷ್ಟೆ. ಸಾಧ್ಯತೆ ಕಡಿಮೆ ಎಂದ ಮಾತ್ರಕ್ಕೆ ಆಗಲೇಬಾರದು ಎಂದೇನು ಇಲ್ಲವಲ್ಲ. ಛೇ, ತಪ್ಪು ಮಾಡಿಬಿಟ್ಟೆ. ವಿನಾಕಾರಣ ಬಿಂದುನ ನೋಯಿಸಿದೆ. ಈಗ ಹೇಗಪ್ಪ ಅವಳನ್ನು ಸಮಾಧಾನಿಸಲಿ? ತಲೆ ಕೆರೆದುಕೊಂಡ ಅಮರ್ ಮೆಲ್ಲನೆ ಅಡುಗೆ ಮನೆಯಲ್ಲಿ ಮೌನವಾಗಿ ಅಡುಗೆ ತಯಾರಿ ನಡೆಸುತ್ತಿದ್ದ ಬಿಂದು ಬಳಿಗೆ ನಡೆದ. ಏಕಾಏಕಿ ಸಿಟ್ಟು, ಸಿಡುಕು, ಬಿಗುಮಾನ, ಅನುಮಾನಗಳನ್ನು ಬಿಟ್ಟು ಮೊದಲಿನಂತೆ ನನ್ನ ಹಿಂದೆ ಮುಂದೆ ಸುಳಿಯುತ್ತಿದ್ದ ಅಮರ್. ಏಕಾಏಕಿ ಅವರ ಬದಲಾದ ವರ್ತನೆಗೆ ಕಾರಣವು ತಿಳಿದಿತ್ತು. ಏನೋ ಹೇಳಲು ತವಕಿಸುತ್ತಿದ್ದಾನೆ ಎಂದು ಅರಿವಾಗದಷ್ಟು ಪೆದ್ದಿಯಲ್ಲ ನಾನು. ಬಿಂದು, ಸ್ವಲ್ಪ ಇಲ್ಲಿ ನಾನು ಏನೋ ಹೇಳಬೇಕು ನಿಂಗೆ ಅಂತ ಅವನು ಮೃದುವಾಗಿ ಕರೆದಾಗ ಕೇಳಿಸಿದರೂ ಕೇಳಿಸದಂತೆ ಸುಮ್ಮನೆ ನನ್ನ ಪಾಡಿಗೆ ನಾನು ಕೆಲಸ ಮುಂದುವರಿಸಿದೆ. ಧ್ವನಿಯಲ್ಲಿ ಬದಲಾವಣೆ ಸ್ಪಷ್ಟವಾಗಿ ಕಂಡರೂ ಯಾಕೋ ಅವನಲ್ಲಿ ಮಾತು ಮುಂದುವರಿಸುವ ಯಾವುದೇ ಹುಮ್ಮಸ್ಸಾಗಲಿ, ಆಸಕ್ತಿಯಾಗಲಿ, ಶಕ್ತಿಯಾಗಲಿ ನನ್ನಲ್ಲಿ ಉಳಿದಿರಲಿಲ್ಲ. ಬಿಂದು, ಅಪ್ಪನಾಗುವ ಕನಸು ನನಸಾಗಲ್ಲ ಅಂತ ಹೇಳಿಲ್ಲ ಕಣೆ ಡಾಕ್ಟರ್ ರಿಪೋರ್ಟ್. ಸಾಧ್ಯತೆ ಕಡಿಮೆ ಅಂತ ಮಾತ್ರ ಹೇಳಿದ್ದು. ನಿನ್ನ ಪ್ರೀತಿಯ ಕೈ ಅಡುಗೆ, ಯೋಗ, ಧ್ಯಾನ, ವ್ಯಾಯಾಮ, ಬದಲಾದ ಜೀವನ ಶೈಲಿಯಿಂದ ನನ್ನಲ್ಲೂ ಬದಲಾವಣೆ ಬಂದು ಡಾಕ್ಟರ್ ಹೇಳಿದಂತೆ ಸಾಧ್ಯತೆ ಕಡಿಮೆ ಎಂಬುದು ಬದಲಾಗಿ ಸಾಧ್ಯವಾಯಿತು ಅಂತ ಅನಿಸ್ತಾ ಇದೆ ಕಣೆ. ನಿಂಗೆ ತುಂಬ ಹರ್ಟ್ ಮಾಡಿಬಿಟ್ಟೆ, ದಯವಿಟ್ಟು ನನ್ನ ಕ್ಷಮಿಸ್ತೀಯಾ? ಪಶ್ಚಾತ್ತಾಪದ ದನಿಯಲ್ಲಿ ಒಂದೇ ಉಸಿರಿನಲ್ಲಿ ಹೇಳಿ ಮುಗಿಸಿದ ಅಮರ್. ವ್ಯಂಗ್ಯದ ನಗುವೊಂದು ಸುಳಿದಿತ್ತು ನನ್ನ ತುಟಿ ಹಂಚಿನಲ್ಲಿ. ನನ್ನ ಹತೋಟಿ ಮೀರಿ ಬಾಯಿ ನುಡಿದಿತ್ತು. ಏನಂದೆ? ಕ್ಷಮೆಯೇ? ಹಾಂ, ಮಾಡೋದೆಲ್ಲ ಮಾಡಿಬಿಟ್ಟು ಎಷ್ಟು ಸುಲಭ ಅಲ್ಲ ನಿಂಗೆ ಕ್ಷಮೆ ಕೇಳುವುದು. ಗಾಯ ಮಾಡೋದು ಸುಲಭ ಕಣೋ, ಸಾರಿ ಕೇಳುವುದು ಅದಕ್ಕಿಂತ ಸುಲಭ. ಆದರೆ ಗಾಯಗೊಂಡವಳನ್ನು ಅದರ ಸಂಕಟ ಅಷ್ಟು ಸುಲಭದಲ್ಲಿ ನಿನ್ನ ಕ್ಷಮಿಸುತ್ತೆ ಅಂತ ಅಂದುಕೊಂಡಿದ್ದೀಯಾ? ದೇಹಕ್ಕಾದ ಗಾಯ ಮಾಸಬಹುದು, ಆದರೆ ಮನಸ್ಥಿತಿ ಆಗುವ ಗಾಯ ಅದು ಶಾಶ್ವತ. ಎಷ್ಟೇ ಹೊಲಿಗೆ ಹಾಕಿ ಕೂಡಿಸಿದ್ದರೂ ಕಾಲಾನುಕ್ರಮದಲ್ಲಿ ಗಾಯ ವಾಸಿಯಾಯಿತು ಅಂತ ಅಂದುಕೊಂಡರೂ ಕಲೆಯೊಂದು ಹಾಗೆ ಉಳಿದಿರುತ್ತೆ ಅಲ್ವಾ? ಚೂರಾದ ಕನ್ನಡಿ ಮತ್ತೆ ಮೊದಲಿನಂತೆ ಒಂದಾಗಿ ಒಂದೇ ಪ್ರತಿಬಿಂಬ ತೋರಿಸಲು ಸಾಧ್ಯವೇ? ನನ್ನ ಮನಸ್ಸಿಗೆ ಬಹಳ ನೋವಾಗಿದೆ. ನಮ್ಮ ಪ್ರೀತಿ ವಿಶಿಷ್ಟ, ದಾಂಪತ್ಯದ ಭದ್ರ ಬುನಾದಿಯೇ ವಿಶ್ವಾಸ. ಅದು ತುಂಬ ಗಟ್ಟಿ ಅಂತ ಅಂದುಕೊಂಡಿದ್ದೇನಲ್ಲೋ? ಇಲ್ಲ, ಅದು ತುಂಬ ದುರ್ಬಲ ಅಂತ ಸಾಧಿಸಿ ತೋರಿಸಿಬಿಟ್ಟೆ ನೀನು. ಶಭಾಷ್ ಅನ್ನಲೇಬೇಕು ನಿನ್ನ ಸಾಧನೆಗೆ. ಪ್ಲೀಸ್, ನಿಂಗೆ ಕೈ ಮುಗೀತೀನಿ, ನನ್ನನ್ನು ನನ್ನ ಪಾಡಿಗೆ ಒಂದಷ್ಟು ದಿನ ಬಿಟ್ಟು ಬಿಡು. ಯಾಕೋ ಉದ್ವೇಗದಿಂದ ಸ್ವಲ್ಪ ಜಾಸ್ತಿಯೇ ಮಾತನಾಡಿದೆ ಅನಿಸುತ್ತೆ. ಯಾವುದೇ ಪ್ರತಿಕ್ರಿಯೆ ನೀಡದೆ ಅಪರಾಧಿ ಮುಖ ಭಾವ ಹೊತ್ತು ಸುಮ್ಮನೆ ನಿಂತಿದ್ದ ಅಮರ್ ನನ್ನ ತಾಯ್ತನಕ್ಕೆ ಮಾಡಿದ ಅವಮಾನ ಯಾಕೋ ಕ್ಷಮಿಸಲೇ ಆಗುತ್ತಿಲ್ಲ. ನನ್ನತನವನ್ನು ಕೊಂಡುಕೊಂಡು ಇವನೊಡನೆ ಬಾಳಬೇಕಾದ ಅನಿವಾರ್ಯತೆ ನಿಜಕ್ಕೂ ನನಗಿದೆ ಎಂದು ಅದೆಷ್ಟೋ ಬಾರಿ ನನಗೆ ನಾನೇ ಕೇಳಿಕೊಂಡಿದ್ದೆ. ಮನಸ್ಸು ಇಲ್ಲ ಅಂತ ಸಾರಿ ಹೇಳಿದರೂ ಗರ್ಭದೊಳಗಿನ ಜೀವ ಮಿಸುಕಾಡಿ ತನ್ನ ಅಸ್ತಿತ್ವವನ್ನು ತೋರಿಸುತ್ತಿತ್ತು. ಹೌದಲ್ಲವೇ? ಮರೆತು ಬಿಟ್ಟಿದ್ದೆ. ನನ್ನ ನೋವನ್ನು ಮುಂದೆ ಇಟ್ಟುಕೊಂಡು ಯೋಚಿಸಿದ್ದಲ್ಲದೆ ಹೊಟ್ಟೆ ಒಳಗಿನ ಪುಟ್ಟ ಕಂದನ ಬಗ್ಗೆ ಯೋಚಿಸಲೇ ಇಲ್ಲವೇ? ಅಪ್ಪ ಅಮ್ಮ ಇಬ್ಬರ ಜೊತೆಗೂ ಬಾಂಧವ್ಯ ಅದರ ಜನ್ಮಸಿದ್ಧ ಹಕ್ಕಲ್ಲವೇ? ಕಂದ ಬಯಸುವ ಅಪ್ಪನ ಪ್ರೀತಿಯಿಂದ ಅದನ್ನು ವಂಚಿತವಾಗಿಸುವುದು ಎಷ್ಟರ ಮಟ್ಟಿಗೆ ಸರಿ? ನಿಜ, ಎಂತಹ ತಪ್ಪು ಮಾಡಿಬಿಡುತ್ತಿದ್ದೆ. ಸದ್ಯ ಸಕಾಲಕ್ಕೆ ಎಚ್ಚರಿಸಿದೆ ದೇವರೇ ಅಂತ ನಿಟ್ಟುಸಿರು ಬಿಟ್ಟಿದ್ದೆ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.